ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಬೇಗ ಹಾಗೆ ರುಚಿಕರವಾಗಿ ಸಿಂಪಲ್ ಆಗಿ ಗಸಗಸೆ ಪಾಯಸನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನೋಡೋಣ. ಗಸಗಸೆ ಹಾಗೆ ಸ್ವಲ್ಪ ಅಕ್ಕಿನ ನಾನು ನೆನೆ ಹಾಕಿದ್ದೀನಿ. ಹಾಗೆ ತೆಂಗಿನಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಹಾಗೆ ಸ್ವಲ್ಪ ತೆಂಗಿನಕಾಯಿನ ಪುಡಿ ಮಾಡಿಕೊಂಡು ಆನಂತರ ನಾನು ಗಸಗಸೆನ ಹಾಕಿ ರುಬ್ಕೊತೀನಿ. ಯಾಕಂದರೆ ಕ್ಲೀನಾಗಿ ಫೈನ್ ಪೇಸ್ಟ್ ಆಗುತ್ತೆ. ಹಾಗಾಗಿ ಈಗ ನೋಡ್ಬೋದು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಗಸಗಸೆ ಅಕ್ಕಿನೂ ಹಾಕೋಬಿಡೋಣ ನೀರಿನ ಸಮೇತನೇ. ಈಗ ಇದನ್ನು ರುಬ್ಕೊಂಬಿಡೋಣ. ನೋಡ್ಬೋದು ತೆಂಗಿನಕಾಯಿ ಗಸಗಸೆ ಅಕ್ಕಿ ಚೆನ್ನಾಗಿ ರುಬ್ಬಿದೆ. ಹಾಗೆ ಸ್ವಲ್ಪ ಈಗ ಬಾದಾಮ್ನು ನೆನೆಸಿದ್ದೆ, ಅದನ್ನು ಹಾಕಿ ರುಬ್ಕೊತಾ ಇದ್ದೀನಿ. ಒಂದೇ ಸತಿನೂ ನೀವು ಹಾಕಿ ರುಬ್ಕೋಬೋದು, ಅಥವಾ ಒಂದು ಸ್ವಲ್ಪ ತರಿ ತರಿ ಇರಲಿ ಬಾದಾಮು ಅಂತ ಹೇಳಿಬಿಟ್ಟು ನಾನು ರುಬ್ಬಾದ್ಮೇಲೆ ಹಾಕ್ಕೊಂಡಿದ್ದೀನಿ. ಈಗ ಜಸ್ಟ್ ಆಫ್ ಆನ್ ಮಾಡ್ಕೊತೀನಿ ಅಷ್ಟೇ, ಚೆನ್ನಾಗಾಗುತ್ತೆ. ಬೇಕಿದ್ರೆ ಗೋಡಂಬಿನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ರೂ ನೀವು ಹಾಕೋಬೋದು. ಹಾಗೆ ಸ್ವಲ್ಪ ಸಬ್ಬಕ್ಕಿನ ಹಾಕಿ ಹುರ್ಕೊಂಬಿಡೋಣ. ಸಬ್ಬಕ್ಕಿ ಚೆನ್ನಾಗಿ ಹುರಿದಾಗಿದೆ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಮಿಶ್ರಣನ ಇದರಲ್ಲೇ ಆ್ಯಡ್ ಮಾಡ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಬಿಸಿ ಹಾಕಿರ್ತೀವಲ್ಲ, ತಳ ತಾಕಬಾರ್ದು ಅಂತ ಸ್ವಲ್ಪ ನೀರು ಹಾಕ್ಬಿಡೋಣ ಈಗಲೇ. ನೀರಿಡಿಗ
ಸಾಂಬಾರ್ ಪುಡಿ ಇಲ್ಲಲ್ಲ ಇಲ್ಲಿ.
ಹಾಗೆ ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೆ, ಚೆನ್ನಾಗೆ ಕುದಿಸಿ ನೀರನ್ನ ಮಾತ್ರ ಹಾಕೋಣ, ಬೆಲ್ಲದ ನೀರನ್ನ. ಈ ರೀತಿ ಸೋದಿಸೋದ್ರಿಂದ ಏನಾದರೂ ಕಲ್ಲೆಲ್ಲ ಏನಾದರೂ ಇದ್ದರೆ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಸೋದಿಸಿ ಹಾಕ್ಕೊಂಡಿದ್ದೀನಿ. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ನೋಡಿ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ಒಂದೆರಡು ಕುದಿ ಬರಲಿ, ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ರುಚಿಯಾಗಿರುವಂಥ ಗಸಗಸೆ ಪಾಯಸ ರೆಡಿ ಆಗೋಗುತ್ತೆ. ಈಗ ಪಾಯಸ ಕುದಿ ಬಂದಿದೆ, ನೋಡ್ಬೋದು. ರುಚಿಯಾಗಿರೋ ಅಂಥ ಗಸಗಸೆ ಪಾಯಸ ರೆಡಿ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ಇನ್ನೂ ತೆಳು ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕೆ ಇಟ್ಕೋಬೋದು. ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಳಿ. Thank you, bye.